ಹಲೋ ಸರ್, ನಮಸ್ಕಾರ.
ನಮಸ್ತೆ ಮೇಡಮ್, ನಮಸ್ತೆ.
ಹೇಳಿ ಸರ್.
ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ನ ಬಂದು ಕಂಚಿ ಕೊ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಹಾಂ ಹಾಂ ಹಾಂ.
ನಮ್ಮ ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ.
ಓಕೆ.
ನೀವು Chickpet 11 ರೋಡ್ ಸರ್ಕಲ್ ಬಂದರೂ ಬರ್ಬೋದು, ಈ ಕಡೆ ಬಿಸ್ಲು ಮಾರಪ್ಪ ಟೆಂಪಲ್, ಈ ಕಡೆ BV King road Market ಕಡೆಯಿಂದ ಎಲ್ಲ ಕಡೆಯಿಂದ ನಮಗೆ ಕನ್ವೀನಿಯನ್ಸ್ ಇದೆ ನಮ್ಮ ಶಾಪಿಗೆ ಬರಲಿಕ್ಕೆ.
okay. ಹ್ಞೂ
ನಾನು ಅದಕ್ಕೂ ಮುಂಚೆ ಈಗ ಬರ್ತಾ ಇರ್ತಕ್ಕಂಥ ಹೊಸ ವರ್ಷದ ಅಡ್ವಾನ್ಸ್ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ.
ಹ್ಞೂ.
ಜೊತೆಗೆ ಈ ಸಲ ನಾನು ನಿಮಗೆ ಒಂದು ಡಿಫ್ರೆಂಟ್ ಆಗಿರ್ತಕ್ಕಂಥ ವೆರೈಟೀಸ್ನು ಕೊಡ್ತಾ ಇದ್ದೀನಿ, ಜೊತೆಗೆ ಆಫರ್ಸ್ ಕೂಡ ಕೊಡ್ತಾ ಇದ್ದೀನಿ.
ಓಕೆ.
ದಯವಿಟ್ಟು ಬನ್ನಿ, ಖರೀದಿ ಮಾಡಿ. ಇನ್ನೂ ಆಫರ್ಸ್ಗಳನ್ನ ಜಾಸ್ತಿ ಮಾಡ್ತಾ ಹೋಗ್ತೀನಿ. ಇನ್ನು ಮುಂದಕ್ಕೆ ಡೈಲಿ ಎವ್ರಿ ಡೇ ವಿಡಿಯೋದಲ್ಲಿ ನಿಮಗೆ ಆಫರ್ಸ್ಗಳನ್ನ ಬಿಡ್ತಾ ಇರ್ತೀನಿ. ದಯವಿಟ್ಟು ನಮ್ಮ ಚಾನಲ್ನ ವೀಕ್ಷಣೆ ಮಾಡಿ. ಜೊತೆಗೆ ಇನ್ನೊಂದೇನಂತಂದರೆ, ಇಲ್ಲಿ ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗಬೇಡಿ. ಇಲ್ಲಿ ನಮ್ಮ ಶಾಪ್ ಬಂದು ಇಲ್ಲಿ PVR opposite Rajatha Complex, Rajatha Complex ಮೆಟ್ಲು ಹತ್ತೋ ಟೈಮ್ನಲ್ಲಿ ಕೂಡ ನಿಮಗೆ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ನೀವು ಒಂದು ಅರ್ಥ ಮಾಡ್ಕೊಳ್ಳಿ, ನಿಮ್ಮನ್ನ ಅಷ್ಟು ಫೋರ್ಸಬ್ಲಿ ಕರೀತಾರೆ ಅಂದರೆ ಏನಕ್ಕೆ ಕರೀತಾರೆ ಅಂತ ನೀವು ಥಿಂಕ್ ಮಾಡ್ಕೊಂಬೇಡಿ. ನಾನು ಹೇಳೋದು ಬೇಡ, ನಿಮಗೆ ಅರ್ಥ ಆಗುತ್ತೆ ಏನಕ್ಕೆ ಕರೀತಾರೆ. ಒಂದು ಅಂಗಡಿ ಇಟ್ಟಿರೋರಾದ್ರೆ ಅವರೇ ನೇರವಾಗಿ ಬರ್ತಾರೆ ಅಂತ ಸುಮ್ಮನೆ ಇರ್ತಾರೆ. ಏನಕ್ಕೆ ಕರೀತಾರೆ ಹೇಳಿ? ಅದನ್ನು ಒಂದು ವಿಶ್ವಾಸ ಇಟ್ಟು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ದಯವಿಟ್ಟು ನಿಮಗೆ ಕನ್ಫ್ಯೂಷನ್ ಆದರೆ ಸ್ಕ್ರೀನ್ ಮೇಲೆ ನಮ್ಮ ನೇರವಾಗಿ ಕಾಲ್ ಮಾಡಿ, ನಾವೇ ಬಂದು ಕರ್ಕೊಂಡು ಹೋಗ್ತೀವಿ. ಜೊತೆಗೆ ಈ Rajatha Complex ಒಳಗಡೆ ಬಂದರೆ ದಯವಿಟ್ಟು ಕಾಂಪ್ಲೆಕ್ಸು ಹತ್ತಿ ಮೆಟ್ಲತ್ತಿ ದಯವಿಟ್ಟು ಒಳಗಡೆ ಬನ್ನಿ. ಒಂದು 4-5 ಶಾಪ್ ಒಳಗಡೆ ಬಂದರೆ ಲೆಫ್ಟ್ ತಗೋಬೇಕು.
ಓಕೆ.
ಜೊತೆಗೆ ಇದೇ ಒಳಗಡೆ ಬರ್ತಿದ್ದಂಗೆ ನಿಮ್ಗೆ ಹೇಳ್ಬಿಡ್ತಾರೆ, ಸರ್ ಯಾವ ಶಾಪ್ ಬೇಕಂತ ಕೇಳ್ತಾರೆ. ಶುಭಲಕ್ಷ್ಮಿ ಸಿಲ್ಕ್ಸ್ ಅಂದ್ರೆ ಸರ್ ಇಲ್ಲಿದೆ ಬನ್ನಿ ಅಂತ ಕರ್ಕೊಂಡು ಹೋಗ್ಬಿಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗಬೇಡಿ, ಯಾರೇ ಕರೆದ್ರೂ ಹೋಗಬೇಡಿ, ಬನ್ನಿ, ನೇರವಾಗಿ ಬನ್ನಿ, ಬೆಸ್ಟ್ ಪ್ರೈಸ್ ತೊಗೊಳ್ಳಿ, ಬೆಸ್ಟ್ ಸೆಲೆಕ್ಷನ್ ಕೊಡ್ತೀನಿ.
Done sir.
ಬನ್ನಿ. ಇವತ್ತಿನ ವಿಡಿಯೋದಲ್ಲಿ, ನಮ್ಮ ವಿಡಿಯೋದಲ್ಲಿ 1300 ರೂಪಾಯಿಂದ ಇಲ್ಲಿ ನಿಮಗೆ ವೆರೈಟೀಸ್ ಇವತ್ತು ನಾನು ನಿಮಗೆ ಕೊಡ್ತಾ ಇದ್ದೀನಿ. ಇಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ ಅಪ್ ಟು 4000 ರುಪೀಸ್ವರೆಗೂ ಕಂಪ್ಲೀಟ್ ವೆರೈಟೀಸ್ ನಾನು ನಿಮಗೆ ಇವತ್ತು ತೋರಿಸ್ತೀನಿ ನೋಡಿ.
Okay sir.
ಈಗ ನಾನು ನಿಮಗೆ ಒಂದು ಆರ್ನಿ ಸ್ಯಾರಿ ತೋರಿಸ್ತಾ ಇದ್ದೀನಿ.
Arni. Okay.
ಆರ್ನಿ ಸ್ಯಾರಿ ಇದು ವಿತೌಟ್ ಬಾರ್ಡರ್, ಬಾಡಿನಲ್ಲಿ ಒಂದು ಕಾಪರ್ ಲೈನ್ಸ್, ಒಂದು ಸಿಲ್ವರ್ ಲೈನ್ಸ್ ಬರುತ್ತೆ.
ಓಕೆ.
ಸಾರಿ ಅಂತೂ ಭಾಳ ಚೆನ್ನಾಗಿದೆ. ಇದ್ರ ಬೆಲೆ ಬಂದು 1300 ರೂಪಾಯಿ, 1300 ರೂಪಾಯಿ.
1300. ಹ್ಞೂ
ಕಲರ್ಸ್ ಅಂತೂ ಸಖತ್ತಾಗಿದೆ, ಅಬ್ಸರ್ವ್ ಮಾಡಿ ಕಲರ್ಸ್ಗಳು, ಒಂದೊಂದು ಕಲರ್ಸು ಕೂಡ ತುಂಬ ಚೆನ್ನಾಗಿದೆ ನೋಡಿ.
ಹ್ಞೂ
ಎಲ್ಲ ವೆರೈಟೀಸ್ ಕೂಡ ಲೇಟೆಸ್ಟ್ ವೆರೈಟೀಸ್. ಇದು ಬಂದು 1300.
ಹ್ಞೂ
ಇದರಲ್ಲಿ ಇನ್ನೊಂದು ಏನಂತಂದ್ರೆ ನಿಮ್ಗೆ ಆಫ್ ಆ್ಯಂಡ್ ಆಫ್ ಕೂಡ ಇದೆ ಮೇಡಮ್.
ಹ್ಞೂ.
ಈ ಥರ ಆಫ್ ಆ್ಯಂಡ್ ಆಫ್ ಕೂಡ ನಿಮಗೆ ಈ ರೇಂಜಲ್ಲಿ ಸಿಕ್ಬಿಡುತ್ತೆ ನಿಮಗೆ 1300 ರೇಂಜಲ್ಲಿ.
ಓಕೆ.
ಇದೆಲ್ಲ ಬಂದು ನಿಮಗೆ 1300. ಒಂದಕ್ಕಿಂತ ಒಂದು ಸಖತ್ತಾಗಿದೆ ಕಲರ್ಸ್ಗಳು. ಇದು ಬಂದು ಆರ್ನಿ ಸಾರಿ ಮೇಡಮ್, ಆರ್ನಿ silk.
Arni. Okay. So friends, fine quality, super ಕ್ವಾಲಿಟಿಯಲ್ಲಿ ಬಂದಿರುವಂಥ ಆರ್ನಿ ಸಿಲ್ಕ್ ಸ್ಯಾರೀಸ್ಗಳು ಇದು.
ಇದು ಬಂದು 1300, ಹೌದು,
ಬೇಕಂದರೆ ಇದನ್ನು ಪರ್ಚೇಸ್ ಮಾಡ್ಕೊಳ್ಳಿ. ಇದ್ರ ಪ್ರೈಸ್ ಬಂದ್ಬಿಟ್ಟು ಬರೀ 1200 ರೂಪಾಯಿ.
1300 ರೂಪಾಯಿ
ಸಾರಿ, 1300 ರೂಪಾಯಿ. It's my fault. 1300, 1300 rupees ಆಗಿದೆ ಸರ್.
ಮೇಡಮ್. ನೋಡಿ, ನೆಕ್ಸ್ಟ್ ನಾನು ನಿಮಗೆ ಒಂದು ಪ್ಲೈನ್ ವಿತ್ ಬುಟ್ಟ,
ಹಾಂ.
ಓಕೆ.
ಲೈನ್ಸ್ ಬರುತ್ತೆ ಇದರಲ್ಲಿ, ಸ್ಟ್ರೈಪ್ಸ್ ಬರುತ್ತೆ, ಸುಮಾರು ವೆರೈಟೀಸ್ ಇದೆ.
ಹ್ಞೂ.
ಈ ರೇಂಜಲ್ಲಿ ಸಿಕ್ಕುತ್ತೆ ನಿಮಗೆ 1500 ರೂಪಾಯಿನಲ್ಲಿ.
ಓಕೆ. ಹಾಂ ಹಾಂ, ಓಕೆ.
ಬ್ಯೂಟಿಫುಲ್ ಸಾರಿ ಮೇಡಮ್, ಸಖತ್ತಾಗಿದೆ.
ಹಾಂ,
ಇಷ್ಟು ಕಂಫರ್ಟಬಲ್ ಆಗಿರುತ್ತೆ ಸಾರಿ. 1500 ರುಪೀಸಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೀನಿ.
Super sir.
Cloth observe ಮಾಡಿ ಹೇಗಿದೆ, ಸಾಫ್ಟ್ ಕ್ಲಾತು, ಬಾಡಿನಲ್ಲಿ ಜೆರಿ ಲೈನ್ಸು, ಇದರಲ್ಲಿ ಚೆಕ್ಸು, ಬುಟ್ಟ, ಎಲ್ಲ ಥರ ವೆರೈಟಿ ಸಿಗುತ್ತೆ. ಬೆಲೆ ಕೂಡ ಕಡಿಮೆ ನಿಮಗೆ, 1500 ರೂಪಾಯಿ.
ಹ್ಞೂ.
ಕಲರ್ಸ್ಗಳು ಅಬ್ಸರ್ವ್ ಮಾಡಿ ನಿಮಗೆ ಹೇಗಿದೆ ಕಲರ್ಸ್ಗಳಂತ.
ಹೌದು,
ಒಂದೊಂದು ಕಲರ್ಸು ಕೂಡ ಎಲ್ಲ ಸೂಪರ್ ಸೂಪರ್ ಕಲರ್ಸ್.
ಈ ಪ್ರೈಸ್ಗೆ ಇದು ಖಂಡಿತ ವರ್ತಿ ಸರ್.
ಹೌದು ನೋಡಿ,
ಸೊ ಫ್ರೆಂಡ್ಸ್, 1500 ರೂಪಾಯಿಗೆ ಹ್ಯೂಜ್ ಕಲೆಕ್ಷನ್ಸ್ ಇಟ್ಟಿದ್ದಾರೆ ಶುಭಲಕ್ಷ್ಮಿ ಸಿಲ್ಕ್ಸ್ನಲ್ಲಿ.
1500ರಲ್ಲಿ. ಎಸ್ ಮೇಡಮ್, 1500ಗೆ ಸೂಪರ್ ಸೆಲೆಕ್ಷನ್ಸ್.
ನೀವು ಅಂಗಡಿಗೆ ಬಂದರೆ ಗೊತ್ತಾಗುತ್ತೆ, ಯಾರು ನಂಬೋದೇ ಇಲ್ಲ ಇದು 1500 ರೂಪಾಯಿನಾ ಅಂತ ಅಂದ್ಬಿಟ್ಟು ಕೇಳಬೇಕು, ಆಶ್ಚರ್ಯ ಪಡಬೇಕು.
ಹೌದು,
ಸೊ ಹಾಗೆ ನೀವು ಖುಷಿ ಪಡುವಂಥ ಪ್ರೈಸಲ್ಲಿ ನಿಮಗೆ ತಕ್ಕಂತೆ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್, ಒಳ್ಳೆ ಒಳ್ಳೆ ವೆರೈಟೀಸ್ಗಳನ್ನ ಕೊಡ್ತಾ ಇದ್ರೆ ನೀವು ಅಂಗಡಿಗೆ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. ಸಖತ್ತಾಗಿರುವಂಥ ಡಿಸೈನ್ಸ್ಗಳು.
ಬುಟ್ಟಗಳು ಅಷ್ಟೇ, ಒಂದಕ್ಕಿಂತ ಒಂದು ಸೂಪರ್ ಬುಟ್ಟಗಳು ಬರುತ್ತೆ ನೋಡಿ. ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಬುಟ್ಟಗಳು.
ಹೌದು ಸರ್. ಹಾಂ ಹಾಂ,
ಬೆಲೆನೂ ಕೂಡ ನಿಮಗೆ ತುಂಬ ಕಡಿಮೆ, ಬರೀ 1500 ರುಪೀಸ್.
1500. ಸೊ ಇದು ಯಾರಿಗಾದ್ರೂ ಬೇಕಂದರೆ ಇದನ್ನು ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
Yes madam.
ಹಾಂ ಸರ್.
ಮೇಡಮ್ ನೋಡಿ, ಇದು ನೆಕ್ಸ್ಟು ಇದು ಬಂದು ಬರೀ 1800 ರುಪೀಸ್.
1800.
1800 ರೂಪಾಯಿ ಕಾಪರ್ ಬ್ರೊಕೆಟ್
ವಾವ್. ಹ್ಞೂ.
ಸಾರಿ, 1800 ರೂಪಾಯಿ.
ಮದುವೆಗೆ ಉಡೋ ಥರ ಗ್ರ್ಯಾಂಡ್ ಆಗಿದೆ ಅಲ್ಲ ಸರ್?
ಈ ಸಲ ಕಡಿಮೆ ಬೆಲೆ ಕೊಡ್ತಾ ಇದ್ದೀನಿ ವೆರೈಟೀಸ್.
ಹಾಂ.
ಯಾಕಂದರೆ ಈ ಸಲ ನಮ್ಮ ಧನುರ್ಮಾಸ ಬರ್ತಾ ಇರೋದ್ರಿಂದ ಸ್ವಲ್ಪ ಆಫರ್ಸ್ಗಳು ನಾನೇ ಕೊಡ್ತೀನಿ.
ಹ್ಞೂ. ಕ್ರಿಸ್ಮಸ್ಗೂ ಕೊಡಬೇಕಲ್ಲ ಸರ್ ನೀವು ಆಫರ್ಸು?
ಖಂಡಿತವಾಗಿಯೂ ಕ್ರಿಸ್ಮಸ್ಸಿಗೆ ಕೊಡ್ದಂಗೆ ಇರೋಕ್ಕಾಗತ್ತಾ? ಈಗ ಮೇಯ್ನ್ ಇರೋದೇ ಕ್ರಿಸ್ಮಸ್. ಇವಾಗ ಕ್ರಿಸ್ಮಸ್ಗೆ ಆಫರ್ ಫುಲ್ಲು ನೋಡಿ ಬರ್ತಾ ಇರೋ ಕ್ರಿಸ್ಮಸ್ಸು ಮತ್ತು ನ್ಯೂ ಇಯರ್ದು ಧಮಾಕ ಪ್ರೈಸ್ ಅಂತಲೇ ಅನ್ಕೊಳ್ಳಿ.
ಹ್ಞೂ. ಓಕೆ. ಸೊ ಕ್ರಿಸ್ಮಸ್ ಕೂಡ ಫೆಸ್ಟಿವಲ್ ಬರ್ತಾ ಇದೆ. ಓಕೆ.
ಅಷ್ಟು ಚೆನ್ನಾಗಿದೆ ವೆರೈಟಿ. 1800 ರೂಪಾಯಿ. ಲಾಸ್ಟ್ ವಿಡಿಯೋದಲ್ಲಿ 2000 ರುಪೀಸ್ ಬಿಟ್ಟಿದೆ ಇದು.
1800.
ಈ ಸತಿ 1800ಗೆ ಕೊಡ್ತಾ ಇದ್ದೀನಿ ನೋಡಿ.
ಹೌದು. ಸೊ ಕ್ರಿಸ್ಮಸ್ಗೆ, ನ್ಯೂ ಇಯರ್ಗೆ, ಆಮೇಲೆ ಸಂಕ್ರಾಂತಿ, ಪೊಂಗಲ್.
ನ್ಯೂ ಇಯರ್ ಅಂತಂದ್ರೆ ಕ್ರಿಸ್ಮಸ್ ಅಂತಲೇ ಅರ್ಥ. ನ್ಯೂ ಇಯರ್ ಬರ್ತಾ ಇದೆ ಅಂದ್ರೆ ಕ್ರಿಸ್ಮಸ್ ಬರ್ದಂದ್ರೆ, ಕ್ರಿಸ್ಮಸ್ ಬಂದ್ಮೇಲೆ ನ್ಯೂ ಇಯರ್.
ಎಸ್. ಸೊ ಬೇಕಂದರೆ ಇದನ್ನೆಲ್ಲ ಖರೀದಿ ಮಾಡ್ಕೋಬೋದು.
ನೋಡಿ,
The most beautiful sari, ಒಳ್ಳೆ ಕಲೆಕ್ಷನ್ಸು, ಒಳ್ಳೆ ವೆರೈಟಿ, ಒಳ್ಳೆ ಕ್ವಾಲಿಟಿ. ಯಾಕೆ ಮಿಸ್ ಮಾಡ್ತೀರಾ? ಬನ್ನಿ, ನೋಡಿ, ಪರ್ಚೇಸ್ ಮಾಡ್ಕೊಳ್ಳಿ.
1800 ರುಪೀಸ್ಗೆ ಒಂದು ಬ್ಯೂಟಿಫುಲ್ ಸಾರಿ.
ಬೆಸ್ಟ್ ವೆರೈಟೀಸ್ ಇದೆ. ಹ್ಞೂ ಹ್ಞೂ.
ಜೊತೆಗೆ ಇನ್ನೂ ಒಂದೇನಾದ್ರು 1500, 10 ಪೀಸ್ ತೊಗೊಂಡ್ರೆ 10% ಡಿಸ್ಕೌಂಟು.
ಎಸ್.
1650ನಲ್ಲಿ ಸಿಕ್ಕತ್ತೆ ನಿಮಗಿದು.
<laughs> ಆದರೆ ಮೇನ್ ವಿಷಯ ಏನು ಗೊತ್ತಾ ಸರ್, ಇದರಲ್ಲಿ ಬ್ಯೂಟಿ ಏನಂದರೆ ಸೇಮ್ ಕಲೆಕ್ಷನ್ ನೀವು ತೊಗೊಳಕ್ಕೆ ಹೇಳ್ತಾ ಇಲ್ಲ, ಮಿಕ್ಸ್ ಮ್ಯಾಚ್ ಮಾಡಿ ನಿಮಗೆ ಯಾವ ಪ್ರೈಸ್ ಇಷ್ಟನೋ, ಯಾವ ಯಾವ ವೆರೈಟೀಸ್ ಇಷ್ಟನೋ, ನೀವು ಯಾವ ಸ್ಯಾರಿ ಬೇಕಾದರೂ ಪರ್ಚೇಸ್ ಮಾಡಿ.
ಹೌದು, ಖಂಡಿತವಾಗಿ ಮಿಕ್ಸ್ ಮ್ಯಾಚ್ ಮಾಡಿನೇ ತಗೊಳ್ಳಿ ಅವರು. ಯಾವ್ದು ಬೇಕಂದ್ರೆ ತಗೊಳ್ಳಿ, 10 ಪೀಸ್ ಮೇಲೆ ತಗೊಳ್ಳಿ, 10% ಡಿಸ್ಕೌಂಟ್ ಕೊಡ್ತಾ ಇದೀನಿ.
ಹ್ಞೂ
ಆಲ್ರೆಡಿ ನಡೀತಾ ಇದೆ.
ಹ್ಞೂ.
ಕಸ್ಟಮರು ಖುಷಿ ಖುಷಿಯಾಗಿ ತೊಗೊಂಡು ಹೋಗ್ತಾ ಇದೆ.
ಎಸ್. <laughs> ಸೊ ಬೇಕಂದರೆ ಇದನ್ನು ಬಂದು ಪರ್ಚೇಸ್ ಮಾಡಿ ಸರ್.
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ.
Oh, finally tissue, trending tissue.
tissue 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 ಈ ಸಲ ಇದೆ ತುಂಬ ಬೆಲೆ ಕಡಿಮೆ ಮಾಡಿಬಿಟ್ಟಿದ್ದೀನಿ, ಬರೀ 2000 ರೂಪಾಯಿ.
ಎಷ್ಟು ಸರ್? 2000 ರೂಪಾಯಿಗೆ ಟಿಶ್ಯೂನಾ?
ಟಿಶ್ಯೂ 2000 ನೋಡಿ,
ಅದು ಒಳ್ಳೆ quality tissue.
Super quality tissue 2000 offer price.
Okay.
ತಗೊಂಡೋಗಿ. ನಾನು ಅದೇ ಹೇಳಿದ್ನಲ್ಲ, ಈ ಸಲ ಬರ್ತಾರೆ ಕ್ರಿಸ್ಮಸ್ಸು ಮತ್ತು ನ್ಯೂ ಇಯರ್ಗೋಸ್ಕರ ಆಫರ್.
ಏ ವಾವ್, ಸೂಪರ್ ಇದೆಯೇ.
2,000 ರೂಪಾಯಿ ನೋಡಿ,
ಸೊ ಬೇಕಂದರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ 2000 ರೂಪಾಯಿಗೆ.
ಸಖತ್ತಾಗಿದೆ.
ಎಸ್ಪೆಷಲಿ ಕ್ರಿಸ್ಮಸ್ ಆಫರ್ ಅಂತಲೇ ಹೇಳ್ಬೋದು.
ಹೌದು,
ಸೂಪರ್ ಆಗಿರುವಂಥ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ಗಳು. ಯಾರಾದರೂ ಹಬ್ಬ ಇಟ್ಕೊಂಡಿದ್ದೀರಾ, ಕ್ರಿಸ್ಮಸ್ಗೆಲ್ಲ ಸೀರೆಗಳು ತೊಗೊಬೇಕು ಅಂದರೂ ಕೂಡ ನೀವು ಧಾರಾಳವಾಗಿ ನಮ್ಮ ಕಂಚಿ ಕೋ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ರವರ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೋಬೋದು. ವೆರೈಟೀಸ್ ಆಗಲಿ, ಡಿಸೈನ್ಸ್ ಆಗಲಿ, ಕಲೆಕ್ಷನ್ಸ್ ಆಗಲಿ ಬಡ್ಜೆಟಲ್ಲಿ ನಮಗೆ ಸಿಕ್ಬಿಡುತ್ತೆ. ಸೊ ಬನ್ನಿ ನೋಡಿ, ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಕಲರ್ಸ್ ಕಾಂಬಿನೇಷನ್ಸ್ ಆಗೋದಿದೆ.
2000 ಪ್ಲಸ್ 10 ಪೀಸ್ ಮೇಲೆ ತೊಗೊಂಡ್ರೆ 10% ಡಿಸ್ಕೌಂಟ್, 1800 ರುಪೀಸ್ ಟಿಶ್ಯೂ. ಇಷ್ಟು ಚೆನ್ನಾಗಿರೋ ಸಾರಿ ಕೊಡ್ತಾ ಇದ್ದೀವಿ
<laughs> ಕರೆಕ್ಟ್. ನೀವು ಮಿಕ್ಸ್ ಮ್ಯಾಚ್ ಮಾಡಿ ನೀವು ಗ್ರೂಪ್ ಆಗಿ, ಗ್ಯಾಂಗ್ ಆಗಿ, ಫ್ಯಾಮಿಲಿ ಆಗಿ ಅಥವಾ ಫ್ರೆಂಡ್ಸ್ ಆಗಿ, ರಿಲೇಟಿವ್ಸ್ ಆಗಿ ನೀವು ಯಾವಾಗ ಬೇಕಾದರೂ ಬರ್ಬೋದು. ಸೊ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅವ್ರವ್ರು ಒಂದೊಂದು ಸ್ಯಾರಿ ಅಂತ ಅಂದ್ಬಿಟ್ಟು ನೀವು ಗ್ರೂಪಾಗಿ ಬಂದು ಪರ್ಚೇಸ್ ಮಾಡಿದ್ರು ನಿಮಗೆ ಆಗುತ್ತೆ. ಸೊ ಇಲ್ಲ ಒಂದು 5 ಮೆಂಬರ್ಸ್ ನೀವು ಗ್ರೂಪಾಗಿ ಬರ್ತೀರಾ, ಅವ್ರವ್ರಿಗೆ ಒಂದೊಂದು ಎರಡೆರಡು ಸೀರೆ ಖರೀದಿ ಮಾಡ್ಕೋಬೇಕು ಅಂದರೂ ಕೂಡ ನೀವು ಬಂದು ಪರ್ಚೇಸ್ ಮಾಡ್ಕೊಬೋದು. ಸೂಪರ್ ಅಫೋರ್ಡಬಲ್ ಪ್ರೈಸಲ್ಲಿ ಈ ಸೀರೆಗಳೆಲ್ಲ ನಮಗೆ ಸಿಗುತ್ತೆ. ಹಾಂ ಸರ್.
ಮೇಡಮ್. ನೋಡಿ, ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ 2400 ರುಪೀಸ್ ಒಂದು ಬ್ಯೂಟಿಫುಲ್ ಸೆಲೆಕ್ಷನ್, 2400 ರೂಪಾಯಿ.
ಓಕೆ, ಸೂಪರು. ಈ ಬಾರ್ಡರ್ಗೆ ಕೊಡಬೇಕು ಅನ್ಸುತ್ತೆ ಪೈಸಾ.
ಸಖತ್ತಾಗಿದೆ ಸರ್, 2400 ರೂಪಾಯಿ.
Different border.
Beautiful saree, beautiful collection.
Wow.
ಇದರಲ್ಲಂತೂ ಸೆಲೆಕ್ಷನ್ ಸಖತ್ತಾಗಿದೆ, ಕಲರ್ಸ್ಗಳಂತೂ ತುಂಬ ಚೆನ್ನಾಗಿದೆ, ವೆರೈಟಿನೂ ಕೂಡ ಲೇಟೆಸ್ಟು. ಬ್ಲೌಸು ಪಲ್ಲು ಎಲ್ಲ ಕಾಂಟ್ರಾಸ್ಟ್ ಬರುತ್ತೆ. ಇದರಲ್ಲಿ big border, small border, contrast ಈ ಥರ ಎಲ್ಲ ಅಂದ್ಕೊಂಡು ಸಾಕಷ್ಟು ವೆರೈಟೀಸ್ ಇದೆ ಇದರಲ್ಲಿ.
ಅರೆ ವಾ, ಸೂಪರ್ ಆಗಿದೆ ಸರ್.
ತುಂಬ ವೆರೈಟೀಸ್ ಇದೆ ಈ ಪ್ರೈಸ್.
ವೈಟ್.
ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇದೆಲ್ಲ ಬಂದರೆ ನಿಮಗೆ 2600, ಸಾರಿ 2400.
So friends, 2400 rupees, 2400 ರೂಪಾಯಿಗೆ.
Yes madam, ಈ ಸಲ ಆಫರೇ ಕೊಡಿ. 2600 ಲಾಸ್ಟ್ ವಿಡಿಯೋ, ಬಟ್ ಈ ಸಲ ನಿಮಗೆ ಆಫರ್
ಹ್ಞೂ ಹ್ಞೂ ಹ್ಞೂ
ನ್ಯೂ ಇಯರ್ ಮತ್ತು ಕ್ರಿಸ್ಮಸ್ ಆಫರ್.
ಎಸ್, ಸಂಕ್ರಾಂತಿ ಹಬ್ಬ,
ಎಸ್, ಸಂಕ್ರಾಂತಿ ಹಬ್ಬ ಈಗೆಲ್ಲ ಕಂಟಿನ್ಯೂ ಬರ್ತಾ ಇದಿಲ್ಲ ಕಂಪ್ಲೀಟ್.
ಪೊಂಗಲ್ ಹಬ್ಬ.
ಎಲ್ಲದಕ್ಕೋಸ್ಕರ ಈ ಸಲ ಆಫರ್ ಕೊಡ್ತಾ ಇದೀವಿ. 2400 ರುಪೀಸ್ಗೆ ಒಂದು ಬ್ಯೂಟಿಫುಲ್ ಕಂಫರ್ಟಬಲ್ ಸಾರಿ.
ಎಸ್, ಯಾರಿಗಾದ್ರೂ ಬೇಕು ಅಂದರೆ ಪರ್ಚೇಸ್ ಮಾಡಿ ಸರ್.
ಮೇಡಮ್ ನೋಡಿ, ನೆಕ್ಸ್ಟು ಒಂದು 50-50 ರೇಷ್ಮೆ ಕೊಡ್ತಾ ಇದ್ದೀನಿ.
ಓಕೆ.
ಇದು 50-50 ರೇಷ್ಮೆ.
ಹಾಂ,
ಈ ಸಲ ಇದು 2800 ರೂಪಾಯಿಂದ ಸ್ಟಾರ್ಟ್ ಮಾಡಿದ್ದೀನಿ.
2800.
2800ಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ.
ಓಕೆ.
ಭಾಳ ಚೆನ್ನಾಗಿದೆ ವೆರೈಟಿ ಇದು.
ಹಾಂ,
ಇದರ ಬೆಲೆ ಬಂದು 2800 ರೂಪಾಯಿ ಆಗುತ್ತೆ. ಎಕ್ಸಲೆಂಟ್ ಸಾರಿ, ತುಂಬ ಚೆನ್ನಾಗಿದೆ.
ಓಕೆ.
ಕಲರ್ಸ್ಗಳಂತೂ ಸೂಪರ್ ಕಲರ್ಸ್ ಇದೆ. ಬೆಲೆನೂ ಕೂಡ ತುಂಬ ಕಡಿಮೆ. ಒಂದು ಸೈಡ್ ಬಿಗ್ಗು, ಒಂದು ಸೈಡ್ ಸ್ಮಾಲ್ ಬಾರ್ಡ್ರ್ ಬರುತ್ತೆ.
ಸ್ಮಾಲು. ಹಾಂ,
ಭಾಳ ಚೆನ್ನಾಗಿದೆ. ಕಲರ್ಸ್ಗಳಂತೂ ಸೂಪರ್ ಆಗಿದೆ. ಬೆಲೆನೂ ಕೂಡ ತುಂಬ ಕಡಿಮೆ ನಿಮ್ಗೆ 2800 ರೂಪಾಯಿ. ಒಂದೊಂದು ಸಾರಿನೂ ಕೂಡ ಸಖತ್ತಾಗಿದೆ. ಬನ್ನಿ, ಈ ಸಲ ಒಳ್ಳೊಳ್ಳೆ ಆಫರ್ಸ್ ಕೊಡ್ತಾ ಇದ್ದೀನಿ. ನೀವು ಇನ್ನೂ ನೇರವಾಗಿ ಬಂದರೆ ಇನ್ನೂ ಸಖತ್ತಾಗಿ ಕೊಡ್ತೀನಿ ಸೆಲೆಕ್ಷನ್ಸ್.
ಖಂಡಿತ ಸರ್.
ಬನ್ನಿ ಖರೀದಿ ಮಾಡಿ. ಈಗ ಸಿಗ್ತಾರಂಥ ಆಫರ್ಸ್ನ ನೀವು ಯೂಸ್ ಮಾಡ್ಕೊಳ್ಳಿ
ಎಸ್, ಯುಟಿಲೈಸ್ ಮಾಡಲೇಬೇಕು.
100%. ಯಾಕಂದರೆ ಆಫರ್ ಸಿಕ್ಕಿದಾಗ ಖರೀದಿ ಮಾಡಿ. ನೋಡಿ, 2800 ರೂಪಾಯಿಗೆ ಬಿಗ್ ಬಾರ್ಡ್ರು ವಿತ್ 50-50 ರೇಷ್ಮೆ.
ಪರ್ಫೆಕ್ಟ್. ಸೊ ಫ್ರೆಂಡ್ಸ್, ಬೇಕಂದರೆ ಇದನ್ನೆಲ್ಲ ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ವರ್ತಿ ಸ್ಯಾರೀಸ್ಗಳಿದಾಗಿರುತ್ತೆ. Yes sir.
Madam ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು beautiful collection, Meena tissue.
ಹಾಂ, S, Meena tissue
Meena tissue premier quality tissue. ಬೆಲೆನೂ ತುಂಬ ಕಡಿಮೆ, ಬರೀ 3000.
3000.
3000 ಕೂಡ ಐಟಮ್ ಎಲ್ಲ ಆಫರ್ಸ್. ಈ ಸಲ
<laughs>
ಏನೇನು ಐಟಮ್ ಕೊಡ್ತೀನಿ ಎಲ್ಲ ಆಫರ್ ಪ್ರೈಸ್.
ಓಕೆ.
ಹೆಂಗಿದೆ ಐಟಮ್ ಅಬ್ಸರ್ವ್ ಮಾಡಿ.
ಒಂದಕ್ಕಿಂತ ಒಂದು ಸೂಪರ್ ಐಟಮ್ಸ್, ಎಲ್ಲ ಡಿಫ್ರೆಂಟ್ ಐಟಮ್ಸ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆ್ಯಂಡ್ ವಿಭಿನ್ನವಾಗಿರುವಂಥ ಕಲೆಕ್ಷನ್ಸು.
ಹೌದು, ಮೀನಾ ಟಿಶ್ಯೂ ತುಂಬ ಚೀಪರ್ ಪ್ರೈಸಲ್ಲೇ ಕೊಡ್ತಾ ಇದ್ದೀನಿ ನಿಮಗೆ.
ಹಾಂ.
3000 ರೂಪಾಯಿನಲ್ಲಿ ಇಷ್ಟು ಚೆನ್ನಾಗಿರ್ತಂಥ ಟಿಶ್ಯೂ.
ಸೊ ಬೇಕಂದರೆ ಇದನ್ನು ಕೂಡ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ. ಅಷ್ಟೊಂದು ಬ್ಯೂಟಿಫುಲ್ ಆ್ಯಂಡ್ ಬೆಸ್ಟ್ ಕಲೆಕ್ಷನ್ಸ್ ಆಗಿರುತ್ತೆ. ಈ ಪ್ರೈಸ್ಗೆ ಇದು ಸೂಪರ್ ವರ್ತಿ ಅಂತ ನಾನು ನಿಮಗೆ ಭರವಸೆ ಕೊಡ್ತೀನಿ. Yes sir.
Madam ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಬ್ರೈಡಲ್ ಸಾರಿ ತೋರಿಸ್ತೇನೆ, ರಿಸೆಪ್ಷನ್ ವೇರಬಲ್ ಸಾರಿ, ಬ್ರೈಡಲ್ ಸಾರಿ.
ಹಾಂ ಹಾಂ ಹಾಂ.
ಇದು ಬಂದು ನಿಮಗೆ 3200 ರೂಪಾಯಿನಲ್ಲಿ ಕೊಡ್ತೀನಿ.
ಹ್ಞೂ. ವಾ,
Bridal reception wearable saree just 3200 ರುಪೀಸ್ಗೆ.
S,
One side big, one side small, excellent saree, ತುಂಬಾ ಗ್ರ್ಯಾಂಡ್ ಆಗಿದೆ.
super ಆಗಿದೆ ಸರ್. ಹ್ಞೂ
ರಿಸೆಪ್ಷನ್ ಕೊಡ್ಬೋದು ನೀವು. ಈಗ 12, 13, 14, 15 ರೇಂಜಲ್ಲಿ ಏನು ಸಾರಿ ಬರುತ್ತೆ, ಸೇಮ್ ಸಾರಿ ಇಮಿಟೇಟ್ ಮಾಡಿ ಮಾಡಿಸಿರೋಂಥ ವೆರೈಟಿ ಇದು.
ಹ್ಞೂ.
ಇದ್ರ ಬೆಲೆ ಬಂದು ನಿಮಗೆ 3200.
ಓಕೆ. 3200.
ಕಲರ್ಸ್ಗಳು ನೋಡಿ, ಒಂದೊಂದು ಸಾರಿನೂ ಕೂಡ ಸಖತ್ತಾಗಿದೆ ಇದು ನೋಡಿ. ಎಲ್ಲ ಡಿಫ್ರೆಂಟ್ ವೆರೈಟೀಸ್, ಕಾಂಟ್ರಾಸ್ಟ್ ಆಗ್ಬೋದು, ಡಿಸೈನ್ ಆಗ್ಬೋದು, ತುಂಬಾ ವೆರೈಟಿಯಾಗಿ ಬರುತ್ತೆ.
ಹ್ಞೂ.
ಬೆಲೆನೂ ಕೂಡ ಕಡಿಮೆನೆ, 3200 ರೂಪಾಯಿ ನೋಡಿ, 200 ರೂಪಾಯಿ ನೋಡಿ.
3200.
ಎಲ್ಲ ಬ್ರೈಡಲ್ ಸ್ಯಾರೀಸ್,
ಹ್ಞೂ.
Complete latest. ಒಂದೊಂದು ಸಾರಿನೂ ಕೂಡ ಸಖತ್ತಾಗಿದೆ.
Yes.
ಎಲ್ಲ ಕಾಂಟ್ರಾಸ್ಟ್ ವೆರೈಟೀಸು ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಬ್ರ್ಯಾಂಡ್ ಸಾರೀಸ್ ಇದೆಲ್ಲ ಬಂದು ನಿಮಗೆ 3200 ರುಪೀಸಲ್ಲಿ ಬರುತ್ತೆ.
Super. So friends, 3200 ರುಪೀಸ್ಗೆ super such a worthy sarees ಇದು. ಬೇಕಂದರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಬ್ರೈಡಲ್ಸ್ಗೆ the best collection ನಮ್ಮ ಕಂಚಿಕೋ ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ಅವೈಲೇಬಲ್ ಇರುತ್ತೆ. Yes sir.
Madam ನೋಡಿ, ಈಗ ಮತ್ತೆ ನಾನು ಟಿಶ್ಯೂನಲ್ಲೇ ತೋರಿಸ್ತಾ ಇದ್ದೀನಿ.
ಹಾಂ ಹಾಂ.
ಈಗ ಯಾಕಂದರೆ ಟಿಶ್ಯೂ ಟ್ರೆಂಡ್ ಇದೆ.
ಟ್ರೆಂಡ್ ಇದೆ, ಹೌದು.
ಆ್ಯಕ್ಚುಲಿ ಯಾರು ಬಂದರೂ ಕೂಡ ಸರ್ ಟಿಶ್ಯೂ ಸಾರಿ ಕೊಡಿ ಅಂತಾರೆ. ಹಾಗಾಗಿ ಟಿಶ್ಯೂ ಜಾಸ್ತಿ ಟ್ರೆಂಡ್ ಇರೋದ್ರಿಂದ ಸ್ವಲ್ಪ ಟಿಶ್ಯೂನಲ್ಲಿ ಜಾಸ್ತಿ ವೆರೈಟೀಸ್ ತೋರಿಸ್ತೀನಿ.
ಟಿಶ್ಯೂ. ಹ್ಞೂ.
ಇದು ಬಂದ್ಬಿಟ್ಟು ನಿಮಗೆ 3400 ರೂಪಾಯಿನಲ್ಲಿ ಟಿಶ್ಯೂ.
3400.
100-200 ವೇರಿಯೇಷನಲ್ಲಿ ಒಳ್ಳೊಳ್ಳೆ ಕ್ವಾಲಿಟಿ ಕೊಡ್ತೀನಿ ನಿಮಗೆ. ಒಂದೊಂದು ಕ್ವಾಲಿಟಿನೂ ಡಿಫ್ರೆಂಟಾಗಿ ಕೊಡ್ತೀನಿ, ಯಾವುದೂ ಕಾಮನ್ ಕೊಡಲ್ಲ. ನೋಡಿ, ಇದು ಬಂದು ನಿಮಗೆ 3400 ರೂಪಾಯಿ. ಎಕ್ಸಲೆಂಟ್ ಲುಕ್ಕು, ಲೇಟೆಸ್ಟ್ ಆಗಿದೆ. ಕಲರ್ಸ್ ಕೂಡ ಹಾಗೆ ಬರುತ್ತೆ ನಿಮಗೆ. ಇದರಲ್ಲಿ ಸ್ಮಾಲ್ ಬಾರ್ಡ್ರು, ಬಿಗ್ ಬಾರ್ಡ್ರು ಎಲ್ಲ ಥರ ವೆರೈಟಿ ನಿಮ್ಗೆ ಇದ್ರಲ್ಲಿ ಬಂದ್ಬಿಡುತ್ತೆ. ಇದು ಬಿಗ್ ಬಾರ್ಡ್ರು, ಸ್ಮಾಲ್ ಬಾರ್ಡ್ರು ಇದೆ, ಬಿಗ್ ಬಾರ್ಡ್ರು ಇದೆ, ಎರಡೂ ಥರ ಬರುತ್ತೆ. ಬಟ್ ಕಲರ್ಸ್ ಅಬ್ಸರ್ವ್ ಮಾಡಿ ನೀವು, ಒಂದೊಂದು ಕಲರ್ನು ಕೂಡ ಎಕ್ಸಲೆಂಟ್ ಇದೆ. ಎಲ್ಲ ಹೊಸ ಹೊಸ ಕಲರ್ಸ್ ನೋಡಿ. ಇದರ ಬೆಲೆ ಬಂದು 3400 ರೂಪಾಯಿ.
3400.
3400 ರೂಪಾಯಿ. ಒಂದಕ್ಕಿಂತ ಒಂದು ಡಿಫ್ರೆಂಟ್.
ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬರೀ 3400 ರುಪೀಸ್ಗೆ ಎಷ್ಟು ಸೂಪರ್ ಆಗಿರುವಂಥ ಟಿಶ್ಯೂ ಸಿಲ್ಕ್ ಸ್ಯಾರಿ ಇದು. ಬೇಕಂದರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಅಫೋರ್ಡಬಲ್ ವರ್ತಿ ಸ್ಯಾರೀಸ್ ಇದೆಲ್ಲ. ಸೊ ಈ ಬಾರ್ಡ್ರ್ ನೀವು ನೋಡ್ತಾ ಇದ್ರೆ ಆ ಪ್ರೈಸ್ಗೆ ಈ ಕಲರ್ ಕ್ವಾಂಟಿಟಿಗೆ ನಿಜವಾಗ್ಲೂ ಹೇಳ್ತೀನಿ ಅಷ್ಟೊಂದು ಸಖತ್ತಾಗಿದೆ. ಸೊ ನಿಮ್ಗೆ ಏನಾದರೂ ಈ ಸೀರೆಗಳು ಇಷ್ಟ ಆಯಿತು ಅಂದರೆ ನೀವು ಬಂದು ಇದನ್ನು ಪರ್ಚೇಸ್ ಮಾಡಿ.
ಹಾಂ ಸರ್. ಮೇಡಮ್ ನೋಡಿ, ನೆಕ್ಸ್ಟ್ ನಾನು ನಿಮಗೆ ತೋರಿಸಿದ್ರೆ ಮತ್ತೆ 50-50 ರೇಷ್ಮೆ, ಬಿಗ್ ಬಾರ್ಡ್ರು ವಿತ್ ಪ್ಲೈನ್ ಬುಟ್ಟ.
ರೇಷ್ಮೆ. ಹಾಂ. ಓಕೆ.
One side small, one side big, super saree.
ಹ್ಞೂ
ಇದಂತೂ ನಮಗೆ ಧಮಾಕ ಸೇಲ್ಸ್ ಇದೆ, ತುಂಬ ಚೆನ್ನಾಗಿದೆ ವೆರೈಟಿ ಕೂಡ.
ಹ್ಞೂ ಹ್ಞೂ.
3800 ರೂಪಾಯಿ, 10% ಅಡಿಷನಲ್ ಡಿಸ್ಕೌಂಟು.
ಓಕೆ.
ಸಖತ್ತಾಗಿದೆ ಸಾರಿ.
ಸೇಮ್ ನಿಮಗೆ ಪ್ಯೂರಲ್ಲಿ ಏನು ಫಿನಿಶಿಂಗ್ ಬರುತ್ತೆ ಸೇಮ್ ಫಿನಿಶಿಂಗ್ ಬರುತ್ತೆ, ಬಟ್ ಏನಂದ್ರೆ ಮಿಕ್ಸ್ ಬರುತ್ತೆ.
ಹ್ಞೂ ಮಿಕ್ಸ್. ಹಾಂ
ಇದು ಫುಲ್ ಪ್ಯೂರ್ ಬರಲ್ಲ, 50-50 ರೇಷ್ಮೆ.
ಹ್ಞೂ
ಬಟ್ ನೀವು ಉಟ್ಟಾಗ ಫೀಲಿಂಗ್ ಬಂದು ಪ್ಯೂರ್ ರೇಷ್ಮೆ ಥರನೇ ಫೀಲ್ ಆಗುತ್ತೆ.
ಫೀಲ್. ಓಕೆ
ನೀವು ಬೇಕಾದ್ರೆ ಬಂದು ಫೀಲ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನಾನು ಹೇಳೋದು ಬೇಡ, ನೀವು ನೋಡ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಪ್ಯೂರ್ ರೇಷ್ಮೆ ಥರನೇ ಫೀಲ್ ಆಗುತ್ತೆ.
ಓಕೆ,
ನಾವೇನಾದ್ರೆ ಇರೋದನ್ನ ಹೇಳಿ ಕೊಡ್ತೀವಿ ಅಷ್ಟೇ.
ಅದು ನಿಜಾನೇ ಸರ್.
ನೋಡಿ,
ಸೊ ಈ ಥರ ವಿಷಯಗಳೇ ಸರ್ ಕಂಚಿಕೋ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನ ಇನ್ನೂ ಸ್ವಲ್ಪ ಬೆಟರ್ ಆಗಿ ಬ್ಯೂಟಿಫುಲ್ ಆಗಿ ತೋರಿಸೋದು.
ಹೌದು, ಯಾಕಂತಂದ್ರೆ ನಾವು ಏನಿದೆ ಅದನ್ನ ಹೇಳ್ಬಿಟ್ಕೊಡೋಣ ಕಸ್ಟಮರ್ಸ್ಗೆ.
ಹಾಂ, ಯಾ,
ನಮ್ಮ ಕಸ್ಟಮರ್ಸ್ಗೆ ಒನ್ ಡೇ ಬಿಸ್ನೆಸ್ಗೋಸ್ಕರ ನಾನು ಸುಳ್ಳು ಹೇಳಿದ್ರೆ ಮತ್ತೆ ಕಸ್ಟಮರ್ಸ್ ಬರಲ್ಲ.
ಬರೋದಿಲ್ಲ.
ಆ ಉದ್ದೇಶಕ್ಕೋಸ್ಕರ ನಾನು ಯಾವುದೇ ಕಾರಣಕ್ಕೂ ಏನಿದೆ ಅದನ್ನೇ ಹೇಳಿ ಕೊಡ್ತೀನಿ.
ಓಕೆ,
ನೋಡಿ, ಇದೆಲ್ಲ ಬಂದು ನಿಮಗೆ 3800 ರೂಪಾಯಿ.
ಇದು ನನ್ನ ಪರ್ಸ್ನಲ್ ಫೇವ್ರೇಟ್ 50-50 ರೇಷ್ಮೆ ಸೀರೆಗಳು.
ಕಲರ್ ಆಗ್ಬೋದು, ಡಿಸೈನ್ ಆಗ್ಬೋದು, ಹೌದು,
ಯಾಕಪ್ಪ ಅಂದರೆ ಆ ವೆರೈಟಿ ಅಷ್ಟೊಂದು ಸಖತ್ತಾಗಿರುತ್ತೆ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ವೆರೈಟೀಸ್.
ಸೊ ನಿಮಗೆ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸಖತ್ತಾಗಿರುವಂಥ the most beautiful ಸ್ಯಾರೀಸ್ಗಳಿದಾಗಿರುತ್ತೆ.
ಎಲ್ಲ ಲೇಟೆಸ್ಟ್ ವೆರೈಟೀಸ್, ಒಂದು ಕಾಮನ್ ವೆರೈಟೀಸ್ ಇಲ್ಲ ಇದರಲ್ಲಿ. ನೋಡಿ, ಎಲ್ಲ ಡಿಫ್ರೆಂಟ್ ಆಗಿದೆ ಸಾರೀಸು. ಬನ್ನಿ, ದಯವಿಟ್ಟು ಖರೀದಿ ಮಾಡಿ.
ಹಾಂ,
ನಮಗೂ ನಿಮ್ಮ ಸಪೋರ್ಟ್ ಬೇಕು. ನೀವು ಬಂದು ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಎಸ್, ಈ 2023ನ ಎಂಡ್ ಮಾಡಬೇಕು ಅಂದರೆ ಈ ನಮ್ಮ ಕಂಚಿಕೋ ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ನಿಮ್ಮ ಪ್ರೆಸೆಂಟ್ ಲೈಕ್ ಪರ್ಸ್ನಲ್ ಇದು ಬಂದುಬಿಟ್ಟು ಇಲ್ಲಿರಬೇಕು, ನಿಮ್ಮ ಪ್ರೆಸೆನ್ಸ್ ಇಲ್ಲಿರಲಿ ಅಂತ ಹೇಳ್ತೀನಿ. ಸೊ ಬನ್ನಿ ನೋಡಿ, ಕ್ರಿಸ್ಮಸ್ಗಾಗಲಿ ನ್ಯೂ ಇಯರ್ಗಾಗಲಿ ಅಥವಾ ನಿಮ್ಮ ಪರ್ಸ್ನಲ್ ಫೆಸ್ಟಿವಲ್ಸ್ ಆಗಿದ್ರೆ ಏನೇ ಇರ್ಬೋದು, ಬಂದು ಇಲ್ಲಿ ಪರ್ಚೇಸ್ ಮಾಡ್ಕೊಳ್ಳಿ.
ಸ್ಟಾರ್ಟ್ ಮಾಡಿ ಮೇಡಮ್.
ಹಾಂ
ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
ಹಾಂ ಹಾಂ,
ಇದು ಬಂದು 4000 ರುಪೀಸಲ್ಲಿ.
4000.
3800ಕ್ಕೆ ಒಂದು ವೆರೈಟಿ ಕೊಟ್ಟೆ. ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇರೋದು 4000 ರುಪೀಸಲ್ಲಿ beautiful bridal saree with contrast.
ಓಕೆ. So friends, ನೋಡ್ತಾ ಇದ್ರಲ್ಲ the most beautiful bridal silk ಸ್ಯಾರೀಸ್ಗಳು. ಇದರ ಪ್ಲಸ್ ಏನು ಗೊತ್ತಾ, ಕೆಳಗಡೆ ಬಂದ್ಬಿಟ್ಟು ನಿಮಗೆ ಗೋಲ್ಡ್ ಸರಿ, ಮೇಲ್ಗಡೆ ಫುಲ್ ಸ್ಯಾರಿ ಬಂದ್ಬಿಟ್ಟು ಸಿಲ್ವರ್ ಸರಿ. ಸೊ ಈ ಥರ ಡಬಲ್ ಸ್ಯಾರಿ ಬಂದಿರುತ್ತೆ, ಅಷ್ಟೊಂದು ಬ್ಯೂಟಿಫುಲ್ ಆಗಿ ಮಾಡಿದ್ರೆ.
ಹೌದು,
ಸೊ ಇದೆಲ್ಲ ಬಂದ್ಬಿಟ್ಟು ನಿಜವಾಗ್ಲೂ ನಂಬಕ್ಕೆ ಆಗಲ್ಲ ಸರ್. 4000 ಅಂದರೆ ಇದೆಲ್ಲ ಒಂದು 8-9 ಸಾವಿರ ಆ ರೇಂಜಲ್ಲಿ ಬರೋ ಥರ ಇದೆ.
ಈಗಲೂ ಕೂಡ ಮಾರ್ತಾ ಇದ್ದಾರೆ ಮೇಡಮ್.
ಹ್ಞೂ
ನಮ್ಮ ಕಸ್ಟಮರ್ಸ್ಗಳು ಎಷ್ಟೋ ಕಸ್ಟಮರ್ಸು ತಂದು ನನಗೆ ನೇರವಾಗಿ ತೋರಿಸಿದ್ದಾರೆ, ಸರ್ 10,000 ಕೊಡ್ತೊಂಡಿದ್ದೀನಿ ನೋಡಿ ಸರ್ ಅಂತ.
ಹ್ಞೂ
ದಯವಿಟ್ಟು ನಾನು ಅದಕ್ಕೆ ನಿಮಗೆ ಒತ್ತಿ ಒತ್ತಿ ಹೇಳ್ತೀನಿ, ದಯವಿಟ್ಟು ನಾನು ಬೇರೆ ಅಂಗಡಿ ಕಂಪೇರ್ ಮಾಡಬೇಕು ಅಂತ ನಾನು ನಿಮ್ಗೆ ಹೇಳ್ತಿಲ್ಲ.
ಹ್ಞೂ ಚೆಕ್ ಮಾಡಿ ಚೆಕ್ ಮಾಡಿ.
ನಾನೇನು ಹೇಳ್ತಾ ಇದ್ದೀನಿ, ಫಸ್ಟ್ ಬನ್ನಿ ನಮ್ಮ ಶಾಪ್ ನೋಡಿ ಒಂದ್ಸಲ, ನಮ್ಮ ಶಾಪಲ್ಲಿ ವೆರೈಟೀಸ್ ನೋಡಿ, ನಿಮಗೆ ಸಮಾಧಾನ ಆದರೆ ತಗೊಳ್ಳಿ, ಇಲ್ಲ ಅಂದ್ರೆ ಬೇಡ, ಫೋರ್ಸ್ ಇಲ್ಲ.
ಹ್ಞೂ ಬೇಡ. ಓಕೆ,
ಯಾಕಂದರೆ ವೆರೈಟೀಸ್ ನಾನು ನಿಮ್ಗೆ ಹಾಗೆ ಕೊಡ್ತೀನಿ. ನಾನು ಕೂಡ ಈಗ ನಿಮ್ಮಿಂದ ಊಟ ಮಾಡ್ತಾ ಇದ್ದೀನಿ ಅಂದರೆ ನಿಮ್ಮ ಸೇವೆಗೆ ನಾವು ಯಾವಾಗಲೂ ರೆಡಿ ಇರ್ತೀವಿ.
ಹ್ಞೂ ರೆಡಿ ಇರ್ಬೇಕು, ಕರೆಕ್ಟ್.
ಹಾಗಾಗಿ ನೋಡಿ, ಇದರಲ್ಲಿ ಕಲರ್ಸ್ ಆಗ್ಬೋದು, ಡಿಸೈನ್ ಆಗ್ಬೋದು, ಅಬ್ಸರ್ವ್ ಮಾಡ್ತಾ ಬನ್ನಿ ಹೆಂಗಿದೆ ಸೆಲೆಕ್ಷನ್ಸ್ ಅಂತ. 4000 ರುಪೀಸಲ್ಲಿ ಎಷ್ಟು ಗುಡ್ ಕಲೆಕ್ಷನ್ಸ್ ನೋಡಿ, ಒಂದಕ್ಕಿಂತ ಒಂದು, ಒಂದಕ್ಕಿಂತ ಒಂದು ಸಖತ್ತಾಗಿದೆ ವೆರೈಟೀಸ್ ನೋಡಿ, ಎಲ್ಲ ಲೇಟೆಸ್ಟ್ ವೆರೈಟೀಸ್.
ಹ್ಞೂ
ಈ ಸಲ ಕೊಡೋ ವೆರೈಟೀಸೇ ಡಿಫ್ರೆಂಟ್ ಮೇಡಮ್. ಇನ್ನು ಇದು ಮುಗಿದ್ಮೇಲೆ ಪ್ಯೂರಲ್ಲಂತೂ ಸಖತ್ತಾಗಿ ಕೊಡ್ತೀನಿ ಮೇಡಮ್ ನಿಮಗೆ.
ಖಂಡಿತ ಖಂಡಿತ ಸರ್.
ಪ್ರತಿ ದಿವಸ ವಿಡಿಯೋ ಅಬ್ಸರ್ವ್ ಮಾಡಿ. ಅದಕ್ಕೋಸ್ಕರ ನಾನು ನಿಮ್ಮ ರಿಕ್ವೆಸ್ಟ್ಲಿ ಆರ್ಟ್ಲಿ ಕೇಳ್ಕೊಳ್ತೀನಿ, ಎವ್ರಿ ಡೇ ನಮ್ಮ ವಿಡಿಯೋ ವಾಚ್ ಮಾಡಿ, ದಯವಿಟ್ಟು ನೋಡಿ. ಪ್ರತಿ ದಿವಸ ಹೊಸ ಹೊಸ ವೆರೈಟೀಸ್ ಹಾಕ್ತೀನಿ. ಕಂಪ್ಲೀಟ್ ಲೇಟೆಸ್ಟ್ ನೋಡಿ, ಇದೆಲ್ಲ ಕಂಪ್ಲೀಟ್ 4000 ರುಪೀಸಲ್ಲಿ ವೆರೈಟೀಸ್.
ಸೊ ಬೇಕಂದರೆ ಇದನ್ನೆಲ್ಲ ಪರ್ಚೇಸ್ ಮಾಡ್ಕೊಳ್ಳಿ. 4000 ರೂಪಾಯಿಗೆ the best collections ಇದಾಗಿರುತ್ತೆ.
ಮೇಡಮ್ ನೋಡಿ, ಈಗ ನೆಕ್ಸ್ಟು 4500 ರೂಪಾಯಿನಲ್ಲಿ ಒಂದು ಹೆವಿ ರೇಂಜ್ ಟಿಶ್ಯೂ ಸಾರಿ ಕೊಡ್ತಾರೆ.
ಓಕೆ,
ಹೆಂಗಿದೆ ಅಂದರೆ ಸಾರಿ ಇದು ಉಟ್ಟೋರು ಖುಷಿ ಆಗ್ಬಿಡ್ಬೇಕು.
ಖುಷಿ ಆಗಬೇಕು, ಕರೆಕ್ಟ್.
ಉಟ್ಟೋರು ಖುಷಿ ಆಗ್ತಾರೆ ಅನ್ನೋದಕ್ಕಿಂತ ಉಟ್ಟವ್ರನ್ನ ನೋಡ್ತಾರಲ್ಲ ಅವ್ರು ಖುಷಿ ಆಗ್ತಾರೆ. ಏ ವಾವ್, ಯಾವ ಥರ ಸಾರಿ ಉಟ್ಟಿದ್ದಾರೆ, ಆ ಥರ ಒಂದು ಡಿಫ್ರೆಂಟ್ ವೆರೈಟಿ ನಾನು ನಿಮಗೆ 4500 ರೂಪಾಯಲ್ಲಿ ಕೊಡ್ತಾ ಇದ್ದೀನಿ.
ಕೊಡ್ತಾ.
ಹೆಂಗಿದೆ ನೋಡಿ ಸರ್, 4500 ರೂಪಾಯಿಗೆ ಸಾರಿ ಉಟ್ಟೋರು ಖುಷಿ ಆಗ್ಬೇಕು, ಅಷ್ಟು ಚೆನ್ನಾಗಿದೆ. ಕಲರ್ಸ್ಗಳು 4500 ರೂಪಾಯಿ premium quality tissue colours ಅಂತೂ ಸೂಪರ್ ಆಗಿದೆ.
okay, ಎಸ್, ರಿಯಲಿ ಪ್ರೀಮಿಯಮ್ ಆಗಿದೆ ಸರ್ ನೋಡಲಿಕ್ಕೇನೆ.
ಒಂದಕ್ಕಿಂತ ಒಂದು ಸಖತ್ ಇದೆ ಸೆಲೆಕ್ಷನ್ ನೋಡಿ. ಎಲ್ಲ ವೆರೈಟಿನೂ ಡಿಫ್ರೆಂಟ್. ಕಲರ್ ನೋಡಿ ಹೆಂಗಿದೆ, ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್.
ಸೊ ಬೇಕಂದರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಸಿಲ್ವರ್ ಇದೆ, ಕಾಪರ್ ಇದೆ, ಮತ್ತು ಗೋಲ್ಡ್ ಇದೆ ಝರಿಯಲ್ಲಿ. ಸೊ ಈ ಸೀರೆಗಳೆಲ್ಲ ಎಸ್ ಸರ್, ಸಖತ್ತಾಗಿದೆ.
ಇದು 4500 ರೂಪಾಯಿನಲ್ಲಿ ಬರುತ್ತೆ. ನೋಡಿ, ಇವತ್ತಿನ ವಿಡಿಯೋದಲ್ಲಿ ನನ್ನಲ್ಲಿರ್ತಕ್ಕಂತಹ 1500 ಸ್ಟಾರ್ಟ್ ಮಾಡಿ ಅಪ್ ಟು 5000 ಬಿಲೋ, ಅಂದರೆ 4500 ರುಪೀಸ್ವರೆಗೂ ಇವತ್ತಿನ ವಿಡಿಯೋದಲ್ಲಿ ನನ್ನಲ್ಲಿರ್ತಕ್ಕಂಥ ವೆರೈಟೀಸ್ನ ಎಲ್ಲನೂ ತೋರಿಸ್ತೀನಿ. ದಯವಿಟ್ಟು ಬನ್ನಿ, ನೇರವಾಗಿ ಬಂದು ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಮತ್ತೆ ನಾಳಿನ ವಿಡಿಯೋದಲ್ಲಿ ಮತ್ತೆ ಬರೋಣ. Thank you.
Thank you sir.